ನೋಡಿ ಸ್ನೇಹಿತರೆ, ನೀವು ಯಾವ ರೀತಿ ಡೌನ್ಲೋಡ್ ಮಾಡಬೇಕನ್ನೋದು ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಸರ್ಚ್ಗೆ ಹೋಗಿ D S E R T ಅಂತ ಟೈಪ್ ಮಾಡಿ. ಈ ಥರ D S R T Karnataka ಅಂತ ಬರುತ್ತೆ. ಅದರ ಮೇಲೆ ಟಚ್ ಮಾಡಿದ ಮೇಲೆ ನಿಮಗೆ ಒಂದು D S R T website open ಆಗುತ್ತೆ. ಇಲ್ಲಿ ನೋಡಿ, ಎರಡನೇದು ಸೇವೆಗಳು ಮತ್ತು ಯೋಜನೆಗಳಂತಿದೆ ನೋಡಿ ಸ್ನೇಹಿತರೆ. ಇದರಲ್ಲಿ ಪ್ರಶ್ನೆಕೋಟಿ ಮತ್ತು ಮೌಲ್ಯಾಂಕನ ಸಾಮಗ್ರಿ ಎರಡೂ ಸಿಗುತ್ತೆ ನಿಮಗೆ. ಮೊದಲಿಗೆ ನಾವೇನು ಮಾಡೋಣ, ಈಗ ಯಾವುದಾದ್ರೂ ಒಂದು ಆಪ್ಷನ್ ಓಪನ್ ಮಾಡೋಣ ನೋಡಿ. ಕಲಿಕಾ ಒಂದು ಇದು ಪ್ರಶ್ನೆಕೋಟಿ ಸ್ನೇಹಿತರೆ. ಪ್ರಶ್ನೆಕೋಟಿ ಒಂಬತ್ತು ಮೂರರಿಂದ ಒಂಬತ್ತನೇ ತರಗತಿಯನ್ನು ಕೊಟ್ಟಾನೆ. ಮತ್ತು ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಇದನ್ನು ಓಪನ್ ಮಾಡೋಣ ನೋಡಿ ಸ್ನೇಹಿತರೆ. ಇದು ಒಂದರಿಂದ ಹತ್ತನೇ ತರಗತಿವರೆಗೂ ಕೊಟ್ಟಿದ್ದಾನೆ. ಇದ್ರ ಒಳಗೆ ಓಪನ್ ಮಾಡಿದ್ರೆ ಈ ರೀತಿ ಪಿ ಡಿ ಎಫ್ಗಳು ಓಪನ್ ಆಗುತ್ತೆ. ಕೊನೆಯಲ್ಲಿ ಪಿ ಡಿ ಎಫ್ ಅಂತಿದೆ ನೋಡಿ ಸ್ನೇಹಿತರೆ. ಅದ್ರ ಮೇಲೆ ನೀವು ಟಚ್ ಮಾಡಿದ್ರೆ ಸಾಕು, ಆ ಒಂದು ಲೈನ್ ಮೇಲೆ ಎಲ್ಲಾದರೂ ನೀವು ಟಚ್ ಮಾಡಿ ನಿಮ್ಮ ಮೊಬೈಲ್ನಲ್ಲಿ ಪಿ ಡಿ ಎಫ್ ರೂಪದಲ್ಲಿ ಅದು ನಿಮಗೆ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ನಿಮ್ಮ ಮೊಬೈಲ್ ಆ ಒಂದು ಈ ಒಂದು ಸಾಮಗ್ರಿಗಳನ್ನು ಬಳಸಿಕೊಂಡು, ಈ ಒಂದು ಎಲ್ಲ ಒಂದು ಇದು ಸಾಮಗ್ರಿಗಳನ್ನು ಬಳಸಿಕೊಂಡು ನೀವು ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ಪ್ರಶ್ನೆಗಳನ್ನು ಬಳಸಿಕೊಂಡು ತಯಾರು ಮಾಡ್ಬೋದು. ಇಲ್ಲಿ ನೋಡಿ ಕಾಣಿಸ್ತಿದೆ, ಪ್ರತಿ ತರಗತಿನೂ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಒಂದಕ್ಕೆ ಯಾವ್ಯಾವ ತರಗತಿ ಹೆಂಗೆ ಅಂತ. ಈಗ ಎರಡನೇ ತರಗತಿ ಓಪನ್ ಮಾಡಿದ್ದೀನಿ ನೋಡಿ, ಮತ್ತು ಮೂರನೇ ತರಗತಿ ಇದು ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತರವರೆಗೂ ಸಹ ಎಲ್ಲ ಕೊಟ್ಟಿದ್ದಾನೆ ಸ್ನೇಹಿತರೆ. ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಇದು. ಅದಕ್ಕೆ ಸಂಬಂಧಪಟ್ಟಂಥ ಈ ಒಂದು ಪಿ ಡಿ ಎಫ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಈ ಡೌನ್ಲೋಡ್ ಮಾಡಿಕೊಂಡು ನೀವು ಅದನ್ನು ಇದು ಮಾಡಬಹುದು ಸ್ನೇಹಿತರೆ. ಅದೇ ರೀತಿ ನೀವು ಇನ್ನು ಸ್ವಲ್ಪ ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕೋಟಿನೂ ಸಹ ಬರುತ್ತೆ ನಿಮಗೆ ನೋಡಿ ಸ್ನೇಹಿತರೆ. ಈಗ ಪ್ರಶ್ನೆ ಕೋಟಿಗೆ ಸಂಬಂಧಪಟ್ಟಂತೆ ಅಲ್ಲೇ ನಮಗೆ ಸಿಗುತ್ತೆ ಸ್ನೇಹಿತರೆ. ಈಗ ನೋಡಿ, ಇದಕ್ಕೆ ಸಹ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿನೂ ಸಹ ಇದೆ. ಈ ಒಂದು ಈ ಎಲ್ಲ ಒಂದು ಸಂಪನ್ಮೂಲವನ್ನು ನೀವು ಬಳಸಿಕೊಂಡು ನಿಮ್ಮ ಒಂದು ಇದರಲ್ಲಿ ನೀವು ಪ್ರಶ್ನೆಗಳನ್ನು ತಯಾರು ಮಾಡ್ಕೋಬಹುದು. ಇದು ನೋಡಿ, ಇದು ಪ್ರಶ್ನೆ ಕೋಟಿ ಸ್ನೇಹಿತರೆ. ಮೂರರಿಂದ ಒಂಬತ್ತನೇ ತರಗತಿವರೆಗೂ ಇದು ಅವೈಲಬಲ್ ಇದೆ ನೋಡಿ ಸ್ನೇಹಿತರೆ. ಇದು ಸಹ ಪ್ರಶ್ನೆ ಕೋಟಿ. ಇದಕ್ಕೆ ಇದನ್ನು ಸಹ ನೋಡಿ ಈ ರೀತಿ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಈ ಒಂದು ಪಿ ಡಿ ಎಫ್ ಅನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ಈ ಪ್ರಶ್ನೆಗಳು ವಸ್ತುನಿಷ್ಠ ಆಗಲಿ, ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂತ ಐತಿ ನೋಡಿ ಸ್ನೇಹಿತರೆ. ಇಲ್ಲಿ ಕಾವು ಕಲಿಕಾ ಫಲ, ಆ ಕಲಿಕಾ ಫಲಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಈ ರೀತಿ ನೀವು ಡೌನ್ಲೋಡ್ ಮಾಡಿಕೊಂಡು ಆ ಒಂದು ಪ್ರಶ್ನೆಗಳನ್ನು ಒಂದು ಬ್ಲೂ ಪ್ರಿಂಟನ್ನು ತೆಗೆದು ನೀವು ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿ ಘಟಕ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಎಲ್ಲ ತರಗತಿದು ಇದೆ ನೋಡಿ ಸ್ನೇಹಿತರೆ. ಪ್ರತಿ ತರಗತಿದು ಸಹ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ ಮೊಬೈಲ್ನಲ್ಲೇ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಒರಿಜಿನಲ್ ಆಗಿ ಒಂದು ಕ್ವಶನ್ ಪೇಪರನ್ನು ತಯಾರು ಮಾಡಬೇಕಾಗತ್ತೆ. ಇದನ್ನು ಸಹ ಇದನ್ನು ಒಂದು ಮಾನದಂಡವಾಗಿಟ್ಕೊಂಡು ನೀವು ಆ ಪ್ರಶ್ನೆಗಳನ್ನು ಬಳಸಿಕೊಂಡು ನೀವು ಕ್ವಶನ್ ಪೇಪರನ್ನು ತಯಾರು ಮಾಡಬೇಕಾಗತ್ತೆ ವಿತ್ ಬ್ಲೂ ಪ್ರಿಂಟ್ ಸ್ನೇಹಿತರೆ. ಆ ಬ್ಲೂ ಪ್ರಿಂಟ್ ಅನ್ನೋದು ನಿಮ್ಗೆ ಗೊತ್ತು ಕಠಿಣ ಅಂತ. ಈಗ ನೋಡಿ ಮರುಸಿಂಚನ, ಮರುಸಿಂಚನ ನಾನು ಫಸ್ಟಿಂದ ಹೇಳ್ತಾ ಬರ್ತಾ ಇದ್ದೀನಿ ಆರರಿಂದ ಹತ್ತನೇ ಕ್ಲಾಸ್ಗೆ ಅಷ್ಟೇ ಅಂತ. ನೋಡಿ, ಇದು ಆರನೇ ಕ್ಲಾಸ್ ಸಂಬಂಧಪಟ್ಟಂತೆ ಎಲ್ಲ ವಿಷ ವಿಷಯಕ್ಕೂ ಸಂಬಂಧಪಟ್ಟಂತೆ ಮರುಸಿಂಚನ ಪಿ ಡಿ ಎಫ್ಗಳಿವು. ಅದ್ರ ಮೇಲೆ ಟಚ್ ಮಾಡಿ ಪಿ ಡಿ ಎಫ್ ನಿಮ್ಮ ಮೊಬೈಲ್ಗೆ ಡೈರೆಕ್ಟ್ ಡೌನ್ಲೋಡ್ ಆಗಿಬಿಡ್ತದೆ. ಅದನ್ನು ಕೂಡ ಏನು ದೊಡ್ಡ ಸಮಸ್ಯೆ ಅಲ್ಲ ಸ್ನೇಹಿತರೆ. ಆ ಒಂದು ಕ್ಲಾಸ್ ಕ್ಲಾಸ್ ಮೇಲೆ ಟಚ್ ಮಾಡಿದ್ರೆ ಸಾಕು, ನಿಮ್ಮ ಮೊಬೈಲ್ಗೆ ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ನಿಮ್ಮ ಮೊಬೈಲ್ನಲ್ಲಿ ಈ ಒಂದು ಸಾಹಿತ್ಯವನ್ನು ಬಳಸಿಕೊಂಡು ಡಿ ಎಸ್ ಆರ್ ಟಿ ವೆಬ್ಸೈಟಲ್ಲಿ ನೀವು ನಿಮ್ಮ ಒಂದು ಇದನ್ನು ಈಗ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗ್ತಾಯಿದೆ ನೋಡಿ ಸ್ನೇಹಿತರೆ. ಮರುಸಿಂಚನಕ್ಕೆ ಸಂಬಂಧಪಟ್ಟಂತೆ ಇದು ಆರನೇ ತರಗತಿ ಮರುಸಿಂಚನಕ್ಕೆ ಸಂಬಂಧಪಟ್ಟಂತೆ ಇದೊಂದು ಪಿ ಡಿ ಎಫ್ ಸ್ನೇಹಿತರೆ. ಈ ರೀತಿ ನೀವು ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಇದು ಮಾಡ್ಬೋದು ಸ್ನೇಹಿತರೆ. ಪ್ರತಿಯೊಬ್ಬರೂ ಸಹ ಈ ರೀತಿ ನಾವು ನಿಮ್ಮ ಮೊಬೈಲಲ್ಲೇ ಸಹ ಈ ಒಂದು ವೆಬ್ಸೈಟ್ಗೆ ಹೋಗಿ, D S R T ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೋಬಹುದು.